Hi all, welcome to my channel Chandu Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ಮಗಳಿಗೆ ಸ್ವಲ್ಪ ಬೆಳ್ಳಿ ಒಡವೆನ ತೊಗೊಂಡು ಬಂದೆ. ಈಗಂತೂ ಬೆಳ್ಳಿ ರೇಟ್ ತುಂಬಾ ಜಾಸ್ತಿ ಆಗಿದೆ. ಆಗೆಲ್ಲ ಒಂದು ಹತ್ತು ಸಾವಿರ ಇತ್ತು ಅಂದರೆ ಕಾಯಿ ಅಂದರೆ ಕಾಲು ಚೈನು, ಕೈಗೆ ಮತ್ತು ಕಾಲಿಗೆ ಎಲ್ಲ ತೊಗೊಂಡು ಬರ್ಬೋದಾಗಿತ್ತು. ಬಟ್ ಈಗಂತೂ ರೇಟ್ ತುಂಬ ಜಾಸ್ತಿ ಆಗಿರೋದ್ರಿಂದ ಪ್ರೈಸ್ ಕೂಡ ತುಂಬಾ ಜಾಸ್ತಿ ಆಯಿತು. ಹಾಗೆ ನಾನು ಎಷ್ಟು ಗ್ರಾಮ್ ಬೆಳ್ಳಿ ತೊಗೊಬಂದೆ, ಎಲ್ಲಿ ತೊಗೊಬಂದೆ, ಅದಕ್ಕೆ ಅಮೌಂಟ್ ಎಲ್ಲ ಎಷ್ಟಾಯಿತು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬನ್ನಿ. ಹಾಗೆ ಡಿಸೈನ್ ಎಲ್ಲ ಹೇಗಿದೆ ಅಂತ ಕೂಡ ತಿಳಿಸಿ. ಹಾಗೆ ನಾನು ತುಂಬ ಸಿಂಪಲ್ಲಾಗಿರೋದೇ ತೊಗೊಬಂದೆ, ತುಂಬ ಗ್ರ್ಯಾಂಡಾಗಿರೋದೆಲ್ಲ ತೊಗೊಳೋದಕ್ಕೆ ಹೋಗಲಿಲ್ಲ. ಯಾಕೆಂದರೆ ತುಂಬಾ ಜಾಸ್ತಿ ಆಗಿತ್ತು ರೇಟು, ಕಡಿಮೆ ಕೂಡ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿರೋದನ್ನೇ ತೊಗೊಬಂದಿದ್ದೀನಿ. ಹಾಗೆ ಸ್ವಲ್ಪ ಸೈಜ್ ಕೂಡ ಅಷ್ಟೇ, ಅವಳಿಗೆ ಸ್ವಲ್ಪ ದೊಡ್ಡದೇ ತೊಗೊಬಂದಿದ್ದೀನಿ. ಯಾಕೆ ಇನ್ನು ಈಗ ಅವಳಿಗೆ ಫೈವ್ ಮಂತ್ಸು, ನಾವು ಒನ್ ಇಯರ್ ಮೇಲೆ ಆಲ್ಮೋಸ್ಟ್ ಹಾಕೋದು, ಹಾಗಾಗಿ ಸ್ವಲ್ಪ ದೊಡ್ಡ ಸೈಜೇ ತೊಗೊಬಂದಿದ್ದೀನಿ ಅವಳಿಗೆ. ಈಗ ಸ್ವಲ್ಪ ಲೂಸಾಗೇ ಇರಲಿ ಅಂತ ಹೇಳ್ಬಿಟ್ಟು. ಹಾಗೆ ಅದು ಡಿಸೈನ್ ಎಲ್ಲ ಹೇಗಿದೆ, ಅಮೌಂಟ್ ಕೂಡ ಅದ್ರದ್ದು ಪ್ರತಿಯೊಂದು ಎಷ್ಟು ಗ್ರಾಮ್ ಇದೆ, ಎಷ್ಟೆಷ್ಟು ಅಮೌಂಟ್ ಆಯಿತು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬಾ ಜಾಸ್ತಿ ಆಗಿದೆ ಬೆಳ್ಳಿ, ಒನ್ ಟು ಡಬಲ್ ಅಲ್ಲ, ಒನ್ ಟು ತ್ರಿಬಲ್ ಅಷ್ಟು ರೇಟು ಜಾಸ್ತಿ ಆಗಿದೆ. ಬಂಗಾರ ಏನೋ ಓಕೆ, ಅದು ಪ್ರೈಸ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಬಟ್ ಬೆಳ್ಳಿ ಅಂತೂ ಒಂದೇ ಸರಿ ರೈಸ್ ಆಗಿಬಿಡ್ತು. ನಾನು ಇನ್ನೂ ಜಾಸ್ತಿ ಆಗುತ್ತೇನೋ ಅಂತ ಹೇಳ್ಬಿಟ್ಟು ನಾನು ಕೂಡ ಹೋಗಿ ತೊಗೊಂಡು ಬಂದೆ. ಬಟ್ ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತೆ ರೈಸ್ ಆಗುತ್ತೆ, ಕಮ್ಮಿ ಆಗುತ್ತೆ, ಮತ್ತೆ ರೈಸ್ ಆಗುತ್ತೆ, ಹೀಗೆ ವೇರಿಯೇಷನ್ ಆಗ್ತಾ ಇದೆ. ಬೆಳ್ಳಿ ಬಂಗಾರ ಎರಡೂ ಕೂಡ ಅಷ್ಟೇ ತುಂಬಾ ಕಷ್ಟ ಆಗುತ್ತೆ. ಇದೇ ರೀತಿ ಜಾಸ್ತಿ ಆಗ್ತಾಯಿದ್ರೆ ಒಂದು ಚಿಕ್ಕ ಚಿಕ್ಕ ಒಡ ಮಕ್ಳಿಗೆ ಒಂದು ಕಾಲು ಚೈನ್ ತೊಗೊಳೋದಕ್ಕೂ ಕೂಡ ತುಂಬಾ ಕಷ್ಟ ಆಗುತ್ತೆ. ನನ್ನ ಮಗಳಿಗಂತೂ ಈಗ ತೊಗೊಬಂದ್ನಲ್ಲ, ನನಗೆ ಶಾಕ್ ಆಯಿತು. ನನ್ನ ಯುಕ್ತಿಗೆ ತೊಗೊಂಡಾಗ, ನನ್ನ ಮಗ್ಳಿಗೆ, ದೊಡ್ಡ ಮಗಳಿಗೆ ತೊಗೊಂಡಾಗ ಒಂದು ಐದು ಸಾವಿರಕ್ಕೆ ಕೈ ಚೈನು, ಸಾರಿ, ಕಾಲಿಗೆ ಚೈನು ಮತ್ತು ಕೈಗೆ ಬಳೆ ಎಲ್ಲ ಬಂದಿತ್ತು, ಕಾಲು ತೋಡೆ ಎಲ್ಲ <laughs> ಬಂದಿತ್ತಾಗ. ಬಟ್ ಈಗ ಬರೀ ಒಂದು ಕಾಲು ಚೈನ್ಗೆ ಹತ್ತು ಸಾವಿರ ಆಗಿದೆ ಅವಳಿಗೆ. ಶಾಕ್ ಆಯಿತು. ನಾನು ಪ್ರತಿಯೊಂದು ಕೂಡ ಅಷ್ಟೇ ಡೀಟೇಲಾಗಿ ಹೇಳ್ತೀನಿ ಬನ್ನಿ, ಯಾವುದ್ಯಾವುದಕ್ಕೆಲ್ಲ ಅಮೌಂಟ್ ಎಷ್ಟಾಯಿತು ಅಂತ. ಏಕೆಂದರೆ ಯಾರಾದರೂ ತೊಗೊಳ್ಳೋರಿಗೆ ಒಂದು ಐಡಿಯಾ ಕೂಡ ಸಿಗುತ್ತೆ. ಹಾಗಾಗಿ ನಾನು ಪ್ರತಿಯೊಂದು ಡೀಟೇಲಾಗಿ ಈಗ ತಿಳಿಸ್ಕೊಡ್ತೀನಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವೀಡಿಯೋನ ಶೇರ್ ಮಾಡಿ. ಯಾರಾದರೂ ಈಗ ಬೆಳ್ಳಿನ ತೊಗೋಬೇಕು ಅಂತ ಅನ್ನೋರ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಒಂದು ಯೂಸ್ ಆಗುತ್ತೆ ಅಂತಲೇ ಅಂದ್ಕೊತೀನಿ. ಬನ್ನಿ, ಈಗ ನಾನು ಏನೆಲ್ಲ ಒಡವೆ ತೊಗೊಬಂದಿದ್ದೀನಿ, ಪ್ರೈಸ್ ಎಷ್ಟಾಯಿತು ಅಂತ ಕೂಡ ತಿಳಿಸ್ತೀನಿ. ಹಾಗೆ ನಾನು ಈ ಸರಿ ಬೆಳ್ಳಿನ ಇಲ್ಲೇ ಬ್ಯಾಂಗ್ಳೂರಲ್ಲೇ ತೊಗೊಂಡಿದ್ದು, ಹೀರಾ ಜುವೆಲ್ಸ್ ಅಂತ. ನನ್ನ ಫ್ರೆಂಡ್ಸ್ ಹೋಗ್ತಾರೆ ಈ ಶಾಪ್ಗೆ, ಹಾಗಾಗಿ ನಾನು ಕೂಡ ಈ ಶಾಪಲ್ಲೇ ಹೋಗಿದ್ದೆ. ಅಂದ್ರಹಳ್ಳಿಲಿ ಇರೋದು ಇದು, Andrahalli main road, near Sushruti bank, Karihobnahalli ಅಂತ ಇದೆ ನೋಡಿ, ಪೀಣ್ಯ ಸೆಕೆಂಡ್ ಸ್ಟೇಜು, ಅಲ್ಲೇ ಇದು ಅಂಗಡಿ ಇದು. ಆ ಅಂಗಡಿಲೇ ಹೋಗಿ ತೊಗೊಬಂದೆ. ಏನೆಲ್ಲ ತಂದೆ ಅಂತ ಕೂಡ ಈಗ ಡೀಟೇಲಾಗಿ ತಿಳಿಸ್ತೀನಿ ಬನ್ನಿ.
ಈಗ ನೋಡಿ ಏನೆಲ್ಲ ತೊಗೊಬಂದೆ ಅಂತ ತೋರಿಸ್ತೀನಿ. ಬ್ಯಾಗ್ ಕೂಡ ತುಂಬ ಚೆನ್ನಾಗಿರೋದು ಕೊಟ್ಟಿದ್ದಾರೆ. ನಾನು ಎಲ್ಲ ಸ್ವಲ್ಪ ತೆಗೆದ್ಬಿಟ್ಟು ಹಾಗೆ ಪೂಜೆಗಿಟ್ಟಿದ್ದೆ, ಅದನ್ನೆಲ್ಲ ಹಾಗೆ ತೋರಿಸ್ತೀನಿ ನೋಡಿ. ಫಸ್ಟ್ ಒಂದು ಜೊತೆ ಕಾಲು ಚೈನ್ ತೊಗೊಂಡೆ, ಹಾಗೆ ಒಂದು ಎರಡು ಸರ ತೊಗೊಂಡೆ. ಇವಳು ದೊಡ್ಡೋಳ್ಗೊಂದು ಮತ್ತು ಚಿಕ್ಕೋಳ್ಗೊಂದು ಅಂತ ಇಬ್ರಿಗೂ ಒಂದೊಂದು ಸರ ತೊಗೊಂಡೆ. ನೆಕ್ಸ್ಟು ಒಂದು ಜೊತೆ ಕಾಲು ಚೈನು, ಹಾಗೆ ನೆಕ್ಸ್ಟು ಕೈ ಬಳೆ ಎಲ್ಲ ಅವರು ಪ್ಯಾಕ್ ಮಾಡಿಕೊಟ್ಟಿದ್ರು. ಬಟ್ ನಾನು ಹಾಗೆ ಎಲ್ಲನೂ ತೆಗ್ದಿಟ್ಟಿದ್ದೀನಿ. ಈಗ ಪ್ರತಿಯೊಂದಕ್ಕೂ ಕೂಡ ಎಷ್ಟು ಅಮೌಂಟ್ ಆಯಿತು ಅಂತ ಕೂಡ ಹೇಳ್ತೀನಿ ನೋಡಿ. ಕಾಲು ಚೈನ್ ಈ ಥರ ಡಿಸೈನ್ನ ತೊಗೊಂಡೆ, ಹೇಗಿದೆ ನೋಡಿ. ನೋಡಿ ಸಿಂಪಲ್ಲಾಗಿರೋದು ಸಿಂಗಲ್ ಗೆಜ್ಜೆ ತೊಗೊಂಡಿದ್ದೀನಿ ನಾನು. ಇನ್ನೂ ಮೂರು ಅಂದರೆ ಸುತ್ತ ಗೆಜ್ಜೆ ಬರುತ್ತಲ್ಲ, ಮೂರು ಗೆಜ್ಜೆ ಆ ಥರ ತೊಗೊಂಡಿದ್ರೆ ಇನ್ನೂ ಪ್ರೈಸ್ ಜಾಸ್ತಿ ಆಗೋದು, ಬೇಡ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಗೆಜ್ಜೆ ಎಲ್ಲ ಉದುರೋಗುತ್ತೆ ಸಾಕು ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿರೋದು ತೊಗೊಂಡಿದ್ದೀನಿ. ಗಂಡು ಮಕ್ಳಿಗಾದರೆ ಒಂದು ಸರಿ ಹಾಕೋದು ಅನ್ಬೋದು, ಹೆಣ್ಮಕ್ಳಿಗಲ್ವ ಚೇಂಜ್ ಮಾಡ್ತಾ ಇರ್ತೀವಿ. ಹಾಗಾಗಿ ನಾನು ಈ ಥರದ್ದು ಸಿಂಪಲ್ಲಾಗೆ ತೊಗೊಂಡೆ, ಯಾಕೆಂದರೆ ಪ್ರೈಸ್ ಕೂಡ ಜಾಸ್ತಿ ಅಲ್ವಾ, ಮತ್ತು ಕಡಿಮೆ ಆದರೆ ಬೇಕಾದ್ರೆ ತೊಗೊಳ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಸಿಂಪಲ್ಲಾಗಿರೋದನ್ನೇ ತೊಗೊಂಡೆ. ಇದು ಬಂದು ಟೋಟಲ್ ನಮಗೆ ಐವತ್ತು ಗ್ರಾಮ್ ಇದೆ, ಎರಡರಿಂದ ಐವತ್ತು ಗ್ರಾಮ್ ಇದೆ ನೋಡಿ. ಇಷ್ಟು ಸಿಂಪಲ್ಲಾಗಿದೆ. ಇದನ್ನೇ ಎರಡು ಸೇರಿದರೆ ಐವತ್ತು ಗ್ರಾಮ್ ಇದೆ. ವೆಯ್ಟ್ ಚೆನ್ನಾಗಿದೆ ನೋಡಿ, ಈ ಥರ ಇದೆ ಡಿಸೈನ್ ಹೇಗಿದೆ ಅಂತ ನೋಡಿ ಹೇಳಿ. ನನ್ನ ಮಗಳಿಗೆ ಸೈಜ್ ಬಂದು ನಾನು ಐದರದ್ದು ನೋಡಿದೆ, ಸಿಗಲಿಲ್ಲ ನೋಡಿ. ಅಲ್ಲ, ಆರರದ್ದು ಸೈಜ್ ಸಿಕ್ಸ್ ನೋಡಿದೆ, ಸಿಗಲಿಲ್ಲ. ಇದು ಬಂದು ಸಿಕ್ಸ್ ಆ್ಯಂಡ್ ಹಾಫು, ಇಲ್ಲಿ ಕಾಣ್ತಾ ಇದೆ ಅಂತ ಅಂದ್ಕೊತೀನಿ. ಸಿಕ್ಸ್ ಆ್ಯಂಡ್ ಹಾಫ್ ತೊಗೊಂಡೆ. ಯುಕ್ತಿದು ನೋಡಿಬಿಟ್ಟು ಅವಳ ಸೈಜ್ಗೆ ತೊಗೊಂಡೆ ಅವಳಿಗೆ. ಇವಳ್ದು ಸಿಕ್ಸ್ ಆ್ಯಂಡ್ ಹಾಫ್ ಇತ್ತು, ಅವಳಿಗೆ ಸಿಕ್ಸ್ ತೊಗೊಳ್ಳೋಣ ಅಂತ ನೋಡಿದೆ. ಇವಳ್ದು ಹಳೇದು ಇತ್ತಲ್ಲ, ಅದನ್ನು ನೋಡಿಬಿಟ್ಟು ತೊಗೊಂಡೆ. ಬಟ್ ಅವಳಿಗೆ ಸಿಕ್ಸಲ್ಲಿ ಸಿಗಲಿಲ್ಲ, ಹಾಗಾಗಿ ಸಿಕ್ಸ್ ಆ್ಯಂಡ್ ಹಾಫೇ ತೊಗೊಂಡೆ ಅವಳಿಗೂ ಕೂಡ. ಏಕೆಂದರೆ ನಾನು ಇವಾಗೇನು ಹಾಕೋದಿಲ್ಲ ಅಲ್ವಾ, ಇನ್ನೂ ಸ್ವಲ್ಪ ಲೇಟಾಗಿ ಹಾಕೋದು, ಆವಾಗ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡೆ. ನೀವು ಮಕ್ಕಳಿಗೆ, ಚಿಕ್ಕ ಮಕ್ಳಿಗೆ ತೊಗೊಳೋದಾದರೆ ಸ್ವಲ್ಪ ದೊಡ್ಡ ಸೈಜೇ ತೊಗೊಳ್ಳಿ. ಅಂದರೆ ಮಕ್ಕಳು ಹೇಗಿರ್ತಾರೆ ಅಂತ ನೋಡಿಕೊಂಡು ಅದ್ರ ಮೇಲೆ ತೊಗೊಳ್ಳಿ. ತುಂಬ ಸಣ್ಣ ಇದ್ದರೆ ಮಕ್ಕಳು ಕಡಿಮೆದೇ ತೊಗೊಳ್ಳಿ, ಸ್ವಲ್ಪ ದಪ್ಪ ಇದ್ದಾರೆ ಅಂದಾಗ ಸ್ವಲ್ಪ ಮೀಡಿಯಮ್ಮಾಗೆ ನೋಡಿಕೊಂಡು ಸಿಕ್ಸು ಸಿಕ್ಸ್ ಆ್ಯಂಡ್ ಹಾಫ್ ತೊಗೊಳ್ಳಿ. ನೋಡಿ, ಇವೆರಡು ಕಾಲು ಚೈನು ಮಗಳದು ಟೋಟಲ್ ಎಷ್ಟಿದೆ ಅಂದರೆ ಅಲ್ಲಿಗೆ ಐವತ್ತು ಗ್ರಾಮ್ ಇದೆ ನೋಡಿ. ಇಲ್ಲಿ ಸೈಜ್ ಕಾಣ್ತಾ ಇದೆ ಸಿಕ್ಸ್ ಆ್ಯಂಡ್ ಹಾಫು. ಎರಡು ಕೂಡ ಅಷ್ಟೇ, ತುಂಬ ಕಲರ್ ಈ ಥರದ್ದೆಲ್ಲ ಏನಿಲ್ಲ. ಸ್ಟೋನ್ ಇದೆ ಇಲ್ಲಿ ಚಿಕ್ಕ ಚಿಕ್ಕದಾಗೆ, ಬಟ್ ಸ್ಟೋನ್ ಕೂಡ ಅಷ್ಟೇ, ಅದೇನು ಹೋಗೋದಿಲ್ಲ. ಒಂಥರ ಬ್ಲೂ ಕಲರ್ ಸ್ಟೋನ್ ಇದೆ ಅದು. ಅದು ಬಂದು ನಮಗೆ total two hundred rupees per gram ಅನ್ನಂಗೆ ಹಾಕ್ಕೊಟ್ರು. ಅದಕ್ಕೆ ಟೆನ್ ರುಪೀಸು ಅವರು ಕೂಲಿ ಈ ಥರದ್ದು ಮೇಕಿಂಗ್ ಚಾರ್ಜಸ್ ಹಾಕಿರು. ಟೋಟಲ್ ಬಂದು ನಮಗೆ ಹತ್ತು ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ ಆಯಿತು. ಇದಕ್ಕೇ ಹತ್ತು ಸಾವಿರ ಚಿಲ್ಲರೆ ಆಯಿತು. ಎರಡು ಕಾಲು ಚೈನ್ಗೆ ಹತ್ತು ಸಾವಿರ ಚಿಲ್ಲರೆ ನಮಗೆ ಅಮೌಂಟ್ ಆಯಿತು. ನನಗಂತೂ ತುಂಬಾ ಶಾಕ್ ಆಯಿತು, ಇದಕ್ಕೆ ಎಷ್ಟೊಂದು ಆಯ್ತಲ್ಲಪ್ಪ ಅಂತ. ನೋಡಿ ಹೇಗಿದೆ ಈ ಡಿಸೈನ್ ಅಂತ. ಈಗ ನಾವು ನಮಗೆ ಒಂದು ಜೊತೆ ಕಾಲು ಚೈನ್ ತೊಗೋಬೇಕು ಅಂದರೆ ಏನಿಲ್ಲ ಅಂದರೂ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಬೇಕು. ಯಾಕೆಂದರೆ ಒಂದು ನೂರು ಗ್ರಾಮ್ ಆದರೂ ಬೇಕಾಗುತ್ತೆ ನಮಗೆ ದೊಡ್ಡೋರಿಗೆ ತೊಗೋಬೇಕು ಅಂದರೆ. ಹಾಗಾಗಿ ತುಂಬ ಜಾಸ್ತಿನೇ ಆಗಿಬಿಡುತ್ತೆ, ಇಪ್ಪತ್ತು ಸಾವಿರ, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಆಗಿಬಿಡುತ್ತೆ.
ಇದೊಂದು ನೆಕ್ ಚೈನ್ ನೋಡಿ, ಇದು ಸ್ವಲ್ಪ ಡಿಸೈನ್ ಇದೆ, ಇಷ್ಟ ಆಯಿತು ನನಗಿದು. ನೋಡಿ ಈ ಥರ ಇದೆ ಇದು ಡಿಸೈನು. ಹಾಗೆ ಇದು ಡಾಲರು ಮನೆಯಲ್ಲೇ ಇತ್ತು, ಎರಡು ಕೂಡ ಅಷ್ಟೇ ಮನೆಯಲ್ಲೇ ಇದ್ವು ಡಾಲರು. ಇದು ಯುಕ್ತಿ ಇದು ಸರಕ್ಕೆ ಹಾಕಿದ್ದೆ, ಹಳೆ ಸರ ಇತ್ತು ಅವಳದು, ಅದನ್ನು ರಿಟರ್ನ್ ಮಾಡಿದೆ. ಇದು ಡಾಲರು ಎರಡು ಕೂಡ ಅಷ್ಟೇ ಮನೆಯಲ್ಲೇ ಇತ್ತು, ಹಾಗಾಗಿ ಡಾಲರ್ ತೊಗೊಂಡ್ಲಿಲ್ಲ ನಾನು, ಬರೀ ಸರ ಸರ ಅಷ್ಟೇ. ನೋಡಿ ಇವೆರಡು ಚೈನು, ಎರಡು ಕೂಡ ಅಷ್ಟೇ ಹತ್ತತ್ತು ಗ್ರಾಮ್ ಇದೆ. ಇದು ಚೈನ್ ಬಂದು ಸ್ವಲ್ಪ ಪ್ಯೂರಿಟಿ ಜಾಸ್ತಿ ಇರುತ್ತೆ ಅನ್ನೋ ಕಾರಣಕ್ಕೆ ಅವರು ಪ್ರೈಸ್ ಕೂಡ ಇದಕ್ಕೆ ಜಾಸ್ತಿ ಹಾಕಿರು. ಇದಕ್ಕೆ ಮುನ್ನೂರ ಹತ್ತು ರೂಪಾಯಿ ಹಾಕಿರು. ನಾವು ಹೋಗಿದ್ದ ದಿನ ಮುನ್ನೂರ ಮೇಲೆ ಇತ್ತು, ಅಂದರೆ ಮೂರು ಸಾವಿರ ಸಾರಿ ಮೂರು ಲಕ್ಷ ಚಿಲ್ಲರೆ ಇತ್ತು ಒಂದು ಕೆ ಜಿಗೆ. ಹಾಗಾಗಿ ಪರ್ ಗ್ರಾಮು ಮುನ್ನೂರ ಹತ್ತು ರೂಪಾಯಿ ಹಾಕಿರು ನಮಗವರು. ಹಾಗಾಗಿ ನಮಗೆ ಟೋಟಲ್ ಇವೆರಡರಿಂದ ಆರು ಸಾವಿರ ಚಿಲ್ಲರೆ ಆಯಿತು. ಬರೀ ಸರಕ್ಕೆ, ಇವೆರಡು ಸರಕ್ಕೆ ಆರು ಸಾವಿರ ಚಿಲ್ಲರೆ ಆಯಿತು. ಎರಡು ಹತ್ತತ್ತು ಗ್ರಾಮ್ ಇದ್ದಾವೆ, ಇಪ್ಪತ್ತು ಗ್ರಾಮ್ ಇದೆ. ಡಾಲರ್ ಬಿಟ್ಟು, ಡಾಲರ್ ಅಂದರೆ ಇನ್ನೂ ಜಾಸ್ತಿನೇ ಆಗೋದು, ಬಟ್ ಡಾಲರ್ ಬಿಟ್ಟು ಸರನೇ ಅಷ್ಟಾಯಿತು. ನೆಕ್ಸ್ಟು ಕಾಲ್ಗೆಜ್ಜೆ, ಕಾಲ್ಗೆಜ್ಜೆ ಬಂದು ನಮಗೆ ಇದು ಕಾಲ್ಗೆಜ್ಜೆ ನಾನು ಸ್ವಲ್ಪ ಚಿಕ್ಕ ಸೈಜ್ ತೊಗೊಂಡಿದ್ದೆ, ಬಟ್ ಅದು ಅವಳಿಗೆ ಚಿಕ್ಕ ಆಗ್ತಾಯಿತ್ತು, ಹಾಗಾಗಿ ಮತ್ತೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಬಂದೆ. ಇದು ಬಂದು ಟ್ವೆಂಟಿ ಟೂ ಇತ್ತು ಮೊದಲು ತೊಗೊಂಡಿದ್ದು. ನೆಕ್ಸ್ಟ್ ಇದು ಬಂದು ಟ್ವೆಂಟಿ ಸೆವೆನ್ ಗ್ರಾಮ್ ಇದೆ. ಇದಕ್ಕೆ ನಮಗೆ ಒಂದು ಆರು ಸಾವಿರ ಚಿಲ್ಲರೆ ಆಯಿತು ಇವೆರಡು ಗೆಜ್ಜೆಗೆ. ಇನ್ನೂರ ಮೂವತ್ತು ರೂಪಾಯಿ ಏನೋ ಹಾಕಿರೋದಕ್ಕೆ ಟೋಟ್ ಪರ್ ಗ್ರಾಮು. ಇದು ಕೂಡ ನಮಗೆ ಆರು ಸಾವಿರ ಚಿಲ್ಲರೆ ಬಿತ್ತು. ನೆಕ್ಸ್ಟು ಇದು ಕೈಬಳೆ, ಇದು ಬಂದು ಹನ್ನೊಂದು ಗ್ರಾಮ್ ಏನೋ ಇದೆ, ಹನ್ನೊಂದು ಗ್ರಾಮ್ ಚಿಲ್ಲರೆ ಇದೆ. ಇದಕ್ಕೂ ಕೂಡ ಅಷ್ಟೇ ಇನ್ನೂರ ಚಿಲ್ಲರೆ, ಇನ್ನೂರ ಮೂವತ್ತು ರೂಪಾಯಿ ಏನೋ ಹಾಕಿರು. ಇದಕ್ಕೆ ನಮಗೆ ಮೂರು ಸಾವಿರ ರೂಪಾಯಿ ಬಿತ್ತು. ಬಳೆಗೆನೆ ನನಗೆ ಮೂರು ಸಾವಿರ ಬಿತ್ತು. ಇದು ಆರು ಸಾವಿರ ಚಿಲ್ಲರೆ, ಇವು ಆರು ಸಾವಿರ ಚಿಲ್ಲರೆ, ಇದು ಒಂದು ಹತ್ತು ಸಾವಿರ ಟೋಟಲ್. ಹಾಗೆ ಒಂದು ಬ್ರಾಸ್ಲೈಟ್ ಕೂಡ ತೊಗೊಂಡ್ರು ಹಸ್ಬೆಂಡು. ಅವ್ರಿಗೆ ಹಳೇದು ಸ್ವಲ್ಪ ಒಡವೆ ಇತ್ತು ಬೆಳ್ಳಿ, ಅದನ್ನು ಹಾಕಿದ್ದಕ್ಕೆ ಅವ್ರಿಗೆ ಬಂತು. ಬಟ್ ಇದೆಲ್ಲದಕ್ಕೂ ನನಗೆ ಮೂವತ್ತು ಸಾವಿರ ರೂಪಾಯಿ ಆಯಿತು. ಅದು ಬ್ರಾಸ್ಲೈಟು ಎಲ್ಲ ಸೇರಿ ನನಗೆ ಮೂವತ್ತು ಸಾವಿರ ರೂಪಾಯಿದು ಬೆಳ್ಳಿ ಆಯಿತು. ತುಂಬಾ ಬೇಜಾರಾಯಿತು. ನನ್ನ ಮಗಳು ಹುಟ್ದಾಗೆ ತೊಗೊಂಡಿದ್ರೆ ನನಗಿನ್ನೂ ಕಡಿಮೆಗೆ ಸಿಗ್ತಾಯಿತ್ತು. ಬಟ್ ಆಗ ಹೇಳ್ದೆ ಹಸ್ಬೆಂಡ್ಗೆ ಎಷ್ಟೊಂದು ಸರಿ ಹೋಗೋಣ ತೊಗೊಬರೋಣ ಅಂತ. ಬಟ್ ಅವಾಗ ಅವರು ಏ ಬಿಡು ತೊಗೊಳ್ಳೋಣ ಆಮೇಲೆ ಅಂತ ಸ್ವಲ್ಪ ಕೇರ್ಲೆಸ್ ಮಾಡೀವಿ. ಹಾಗಾಗಿ ಸ್ವಲ್ಪ ಪ್ರೈಸು ಜಾಸ್ತಿನೇ ಆಯಿತು ಈ ಸರಿ ಬೆಳ್ಳಿ ತೊಗೊಳೋದಕ್ಕೆ. ಹಾಗೆ ಮಗಳದ್ದು ಕೂಡ ಕಾಲು ಚೈನ್ ಹೋಗಿದೆ, ಅದು ಅವಳಿಗೆ ದೊಡ್ಡೋಳಿಗೂ ಕೂಡ ತೊಗೊಬರ್ಬೇಕು, ಇನ್ನೂ ತೊಗೊಬಂದಿಲ್ಲ. ಹಾಗೆ ಇದು ಸ್ವಲ್ಪ ಅಮೌಂಟ್ ಕೂಡ ಇಟ್ಕೊಂಡಿದ್ದೀನಿ. ಇದು ಅಮೌಂಟ್ ಏನಪ್ಪ ಅಂದರೆ ನನ್ನ ಮಗಳಿಗೆ ಗಿಫ್ಟು. ಗಿಫ್ಟ್ ಏನಪ್ಪ ಅಂದರೆ ನನ್ನ ಮಗಳು ಚಿಕ್ಕವಳಿದ್ದಾಗ ಅವಳನ್ನ ನೋಡೋದಕ್ಕೆ ಅಂತ ಬರ್ತಾಯಿದ್ರಲ್ವ, ಅವರು ಕೊಟ್ಟಿರೋ ಅಂಥ ಅಮೌಂಟನ್ನ ಹಾಗೆ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನಾದರೂ ಬೆಳ್ಳಿನೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅಮ್ಮ ಕೂಡ ಸ್ವಲ್ಪ ಕೊಟ್ಟಿದ್ದಾರೆ, ಅದು ಎಲ್ಲನೂ ಹಾಗೆ ಇಟ್ಕೊಂಡಿದ್ದೀನಿ. ಅವ್ರ ಅತ್ತೆ ಕೂಡ ಕೊಟ್ಟಿದ್ದರು ಅದೆಲ್ಲನೂ, ಅಂದರೆ ಅವಳನ್ನ ನೋಡೋದಕ್ಕೆ ಅಂತ ಬಂದಾಗೆಲ್ಲ ಕೊಟ್ಟಿದ್ರಲ್ಲ ಅದೆಲ್ಲನೂ ಹಾಗೆ ಇಟ್ಟಿದ್ದೀನಿ. ಇದೆಲ್ಲ ಹಸ್ಬೆಂಡ್ ಕೊಡಿಸಿದ್ದಾರೆ, ಆ ಅಮೌಂಟೆಲ್ಲ ಹಾಗೆ ಇದೆ. ಇದೆಲ್ಲದಕ್ಕೂ ಕೂಡ ಅಷ್ಟೇ ಬೆಳ್ಳಿನೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಏನು ತೊಗೊಳ್ಳಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಸದ್ಯಕ್ಕೆ ನನಗೇನು ಅಂದರೆ ಗ್ಲಾಸು ಈ ಥರದ್ದು ಏನಾದ್ರು ತೊಗೊಳ್ಳೋಣ ಅವಳಿಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ನೊಂದು ಸರಿ ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಂಡು ಬರ್ತೀನಿ. ಹಾಗೆ ಸ್ವಲ್ಪ ಬಂಗಾರ ಕೂಡ ಇದೆ. ಅಂದರೆ ನಮ್ಮ ಯುಕ್ತಿಗೆ ಸ್ವಲ್ಪ ರಿಂಗ್ ತೊಗೊಂಡಿದ್ದೆ, ಒಂದು ಯುಕ್ತಿಗೆ ರಿಂಗ್ನ ತೊಗೊಂಡಿದ್ದೆ, ಅದು ಕಟ್ಟಾಗಿದೆ. ಇದನ್ನು ಹಾಕ್ಬಿಟ್ಟು ಏನಾದರೂ ಗೋಲ್ಡು ತೊಗೊಬರಬೇಕು. ಅದು ಒಂದು ಕಟ್ಟಾಗಿತ್ತು, ಎರಡು ಕೂಡ ಕಟ್ಟಾಗಿದೆ. ಈಗ ಅವತ್ತು ಅವರು ಮೂರು ಸಾವಿರಕ್ಕೆ ಹಾಕ್ಕೊತೀನಿ ಅಂದರು ಒಂದು ಸರಿ ಅವಳಿಗೆ ಓಲೆ ಜುಮ್ಕಿ ತೊಗೊಳಕ್ಕೆ ಹೋದಾಗ. ಬಟ್ ನನಗೆ ನಾನು ಇದಕ್ಕೆ ಒಂದು ಆರು ಸಾವಿರನೇನೋ ಕೊಟ್ಟಿದ್ದೆ, ಬರೀ ಸ್ವಲ್ಪ ದಿವಸ ಆಗಿತ್ತಷ್ಟೇ, ಇದು ನನಗೆ ಬಾಳಿಕೆ ಬರಲಿಲ್ಲ. ಮೂರು ಸಾವಿರಕ್ಕೆ ಹಾಕ್ಕೊತೀವಿ ಅಂದಾಗ ನನಗೆ ಬೇಡ ಅಂತ ಹಾಗೆ ಅಂತೇಳ್ಬಿಟ್ಟು ತೊಗೊಂಡು ಬಂದೆ ರಿಟರ್ನು. ಬಟ್ ಈಗ ಇನ್ನೂ ಜಾಸ್ತಿಗೆ ತೊಗೊತಾರೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇದನ್ನು ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಅಮೌಂಟ್ ಹಾಕಿ ಏನಾದರೂ ಗೋಲ್ಡೇ ತೊಗೋಬೇಕು ಅಂತ ಹೇಳ್ಬಿಟ್ಟು ಹಾಗೆ ಬಂದುಬಿಟ್ಟೆ. ಇದೊಂದು ಗ್ರಾಮ್ ಏನೋ ಇದೆ ಅನಿಸುತ್ತೆ. ಅಂದರೆ ಮಾಮೂಲಿ ಚಿನ್ನ ಇದು, ಬರೀ ತರ್ಟಿ ಫೈವ್ ಪರ್ಸೆಂಟು ಚಿನ್ನ ಬರುತ್ತಲ್ಲ ಆ ಥರದ್ದಿದೆ. ಹಾಗಾಗಿ ಇದನ್ನು ಹಾಕ್ಬಿಟ್ಟು ಏನಾದರೂ ಚಿನ್ನನೇ ತೊಗೋಬೇಕು. ನೋಡಿ, ಇಷ್ಟೆಲ್ಲ ನನ್ನ ಮಗಳಿಗೆ ಚಿಕ್ಕೋಳಿಗೆ ಬೆಳ್ಳಿ ಒಡವೆ ತಗೊಬಂದೆ. ಎಲ್ಲ ಡಿಸೈನ್ ಎಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ನೋಡಿ, ಸಿಂಗಲ್ ಗೆಜ್ಜೆ ತೊಗೊಬಂದಿದ್ದಕ್ಕೆ ಇಷ್ಟು ಅಮೌಂಟ್ ಆಯ್ತು. ಇನ್ನು ತ್ರಿಬಲ್ ಗೆಜ್ಜೆ ಎಲ್ಲ ಬರುತ್ತೆ, ಡಬಲ್ಲು ತ್ರಿಬಲ್ ಗೆಜ್ಜೆ ಅದೆಲ್ಲ ಬರುತ್ತೆ, ಅದೆಲ್ಲ ತೊಗೊಂಡಿದ್ರೆ ಇನ್ನೂ ಪ್ರೈಸ್ ಜಾಸ್ತಿ ಆಗ್ತಿತ್ತು.
ಯಾರಾದರೂ ಬೆಳ್ಳಿನ ತೊಗೋಬೇಕು ಅಂದರೆ ಮೊದಲೇ ತೊಗೊಬಿಡಿ, ಯಾಕೆಂದರೆ ಪ್ರೈಸ್ ಇನ್ನೂ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ವೇರಿಯೇಷನ್ ಆಗ್ತಾ ಇದೆ. ಓಕೆ, ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Thank you all. Bye bye.